ಯಾಕೆ ದೋಸ್ತ?
ಜಗತ್ತದಾಗ ಅತಿ ಹೆಚ್ಚು ಮಳಿ ಎಲ್ಲಿ ಆಕ್ಕದ ಗೊತ್ತದ ನಿನಗ?
ಗೊತ್ತಿಲ್ಪ.
ಭೂಮಿ ಮ್ಯಾಗ.
ನೀರಾಗ ಯಾರು ಜಲ್ದಿ ಹೇಳ್ತಾರ ಅವ್ರ ಪಾರ್ಟಿ ಕೊಡ್ಸುದು.
ಹ್ಞೂ ಬಾರೋ.
A few moments later.
ಏನ?
ಎ ಬಿ ಸಿ ಡಿ ಬರ್ತಾವು?
ಬರ್ತಾವು.
ಹೇಳಿ ನೋಡೋನು.
A B C D.
ಮುಂದ?
ಮುಂದೆ ಯಾವ ಲಗ್ನ ಹಾಕಿನಿ, ಒಂದ್ ಎರಡು ಮೂರು ಮಕ್ಳು ಮಾಡ್ತೀನಿ, ಮಾಡಿ ಚಂದ ಬಾಳೆ ಮಾಡ್ಕೋತೀನಿ.
ಹ್ಮ್ ಹ್ಮ್
ಅಣ್ಣ, ಇಟ್ಟು ಹಾರಾಡ್ತಿಲ್ಲ ಅಲ್ಲ, ನಿನ್ನ ಹಿಂದೆ ಯಾರು ಅದಾರಣ?
ನಮ್ ದೋಸ್ತ ಅದಾನು.
ಎಲ್ಲಿ ಅದಾನೋ ಅಣ್ಣ?
ಇಲ್ಲೇ ಇದ್ನಲ್ಲ. ಏ ದೋಸ್ತ, ಬಾರೋ ನೀನ ಹಿಂದಾಗಡಿ ಹುಚ್ಚು ಯಾಕ? ಏ ಬಾರೋ ಮರ ಇಲ್ಲಿ ಬಾ ಬಾ.
ಇಪ್ಪತ್ತೈದು ರೂಪಾಯಿ ಲಾಸ್ ಆಯ್ತು ನೋಡು ನಿಂದು.
ಯಾಕೋನ?
ತಂಬ ಹೇಳ್ತೀನಿ.
ತಗೋಗ.
ಲಾಸ್ ಆಯ್ತು ನೋಡ.
ಹೆಂಗೋ?
ಸ್ಟಿಂಗ್ ಯಾರು ತಂದಿದ್ರನ?
ನಾನು.
ಕುಡಿದ್ರ ಯಾರು?
ನೀನು.
ಲಾಸ್ ಯಾರಿಗಾಯ್ತು?
ನನಗ. ಒಬ್ಬವ ಕಬ್ಬಿನ ಮಗಲ ಮುತ್ಯ ನಿಂತಾನ, ಅವನ್ ಜೋಡಿ ಹೋಗಿ ಮಸ್ಕರಿ ಮಾಡೋನ್ ತಡ್ರಿ. ಸಾಲಿಗೆ ಅದು ಎಲ್ಲಿಗೆ ಹೊಂಟಾನ ಕೇಳೋನ್ ನಡ್ರಿ. ಬಾ ಬಾ. ಸಾಲಿಗೆ ಎಷ್ಟು ಎಷ್ಟನೇತೆ ಹೊಂಟಿ ಮುತ್ಯ?
ಎರಡನೇತೆ.
ಎರಡನೇತ್ಯಾ?
ಹ್ಞೂ.
ಮತ್ತ ಅಂಗನವಾಡಿ ಅದು ಎಲ್ಲ ಕಲ್ತೇನ?
ಕಲ್ತೆಲ್ಲ ಬಿಟ್ಟು ಬಿಟ್ಟೆವು ಆಸೆ.
ಹಾ ಹಾ, ಬಿರ್ಸಿ ಬಿದ್ದಿರ. ಮುತ್ಯ, ನಿನಗ ಮದ್ವೆ ಏಟಾಗ್ಯಾವ ಮುತ್ಯ?
ನಾಲ್ಕು ಮಂದಿ.
ನಾಲ್ಕು ಮಂದಿ. ಹಂಗಾದ್ರ ಹರ್ಯದ ಹುಡುಗರು ಎಲ್ಲಿ ಹೋಗು ನಾವು?
ಹ್ಞೂ, ಹಡ್ಸಾಕ್ ಹೋರಿ ನೀವು.
ಏನ್ ಡೇಂಜರ್ ಅದಾನ ಹೋ ಮರ ಈ ಮುತ್ಯ.
ಭಾಳ ಡೇಂಜರ್ ಮುತ್ಯ.
ಏ ಅಪ್ಪು ನಾವ್.